ಬಾಬಾ ಸಾಹೇಬ್ ಅಂಬೇಡ್ಕರ್ನ ಕುರಿತು ನಾವು ಯೋಚನೆ ಮಾಡುವಂಥದ್ದು, ಸಂವಿಧಾನವನ್ನು ಕುರಿತು ಯೋಚನೆ ಮಾಡುವಂಥದ್ದು ಇದೆಯಲ್ಲ, ಬಹಳ ಅರ್ಥಪೂರ್ಣವಾಗಿರ್ತಕ್ಕಂಥದ್ದು. ಮತ್ತು ಇಷ್ಟೇ ಜನ ಆಗಲಿ, ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಮೊದಲು ಸಂವಿಧಾನವನ್ನು ಅರ್ಥ ಮಾಡ್ಕೊಳ್ಬೇಕಾಗ್ತದೆ, ಬಾಬಾ ಸಾಹೇಬ್ ಅಂಬೇಡ್ಕರ್ನ ಅರ್ಥ ಮಾಡ್ಕೊಳ್ಬೇಕಾಗತ್ತೆ, ಗಾಂಧೀಜಿಯನ್ನು ಅರ್ಥ ಮಾಡ್ಕೊಳ್ಬೇಕಾಗ್ತದೆ, ಬಸವಣ್ಣನನ್ನು ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಯಾಕಂದರೆ ಈ ಸಂವಿಧಾನ ರೂಪಿತವಾಗಿರ್ತಕ್ಕಂಥದ್ದು ಇದೆಯಲ್ಲ, ಕೇವಲ ಎಲ್ಲ ಧರ್ಮದ, ಎಲ್ಲ ಜನಾಂಗದ, ಎಲ್ಲ ದಾರ್ಶನಿಕರ ತತ್ವಗಳನ್ನು ಒಂದು ಕಡೆ ಕ್ರೋಢೀಕರಿಸಿ ಈ ಸಂವಿಧಾನವನ್ನು ಕೊಟ್ಟಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್. ಬುದ್ಧನ ಚಿಂತನೆಗಳಿದ್ದಾವೆ, ಜಗತ್ತಿನ ಎಲ್ಲ ದಾರ್ಶನಿಕರ ಚಿಂತನೆಗಳನ್ನು ಒಳಗೊಂಡು ಒಂದು ಸಮೀಕರಿಸಿ ಪಟ್ಟಿ ಇಳಿಸಿ ಭಾರತದ ಸಂವಿಧಾನವನ್ನು ನಮಗೆ ದೊರಕಿಸಿಕೊಟ್ಟಿರ್ತಕ್ಕಂಥ ಅಂಬೇಡ್ಕರ್ ಅದಕ್ಕೆ ಕಾರಣರಾಗ್ತಾರೆ. ಅದಕ್ಕೋಸ್ಕರವಾಗಿ ಅವ್ರನ್ನ ನೆನ್ಕೊಳ್ತಾ ಇದ್ದೇನೆ. ಸ್ನೇಹಿತರೆ, ನಾನೊಂದು ಚಿತ್ರ ಬರೆದ್ರು, ಬಹಳ ಅರ್ಥಪೂರ್ಣ ಅನ್ನಿಸ್ತು ನನಗೆ. ಯಾಕಂದರೆ ಕಲಾವಿದರು ಬರೆಯುವಾಗ ನನಗೆಷ್ಟು ಅರ್ಥಪೂರ್ಣ ಅನ್ನಿಸ್ತು, ಅವರು ತಳಕೆಳಕಾಗ್ಬಿಡೋದು. ಆದರೆ ಅವರ ಕೌಶಲ್ಯ ಅದು ಒಪ್ಕೊಳ್ತೇನೆ, ನನಗೆ ಅದೊಂದು ಸಂಕೇತವಾಗಿ ಕಾಣಿಸ್ತು. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ನ ಹೆಂಗ್ ಮಾಡಿದೀವಿ ಅಂತ ತಳಕೆಳಕಾಗಿ ನಿಲ್ಲಿಸ್ಬಿಟ್ಟಿದ್ದೀವಿ ನಾವು, ಸಂವಿಧಾನವನ್ನು ತಳಕೆಳಕಾಗಿ ನಿಲ್ಲಿಸ್ಬಿಟ್ಟಿದ್ದೀವಿ. ಅದನ್ನು ಅವ್ರು ಬರೆದಾದ ಮೇಲೆ ಮತ್ತೆ ಅದನ್ನ ಒಂದು ಸಹಜ ಸ್ಥಿತಿಗೆ ತಂದು ಅವರು ತನ್ವೀರ್ ಸೇಠ್ ಅವ್ರಿಗೆ ಅರ್ಪಿಸೋದು. ಅಂದ್ರೆ ಮತ್ತೆ ನಾವು ಮಾಡಬೇಕಾಗಿರ್ತಕ್ಕಂಥ ಕೆಲಸ ಏನು ಅಂದ್ರೆ, ತಳಕೆಳಕಾಗಿರ್ತಕ್ಕಂಥ ಅಂಬೇಡ್ಕರ್ ಅವರ ತತ್ವಗಳನ್ನ, ಗಾಂಧೀಜಿಯವರ ತತ್ವಗಳನ್ನ, ಬಸವಣ್ಣನವರ ತತ್ವಗಳನ್ನ, ಬುದ್ಧನ ತತ್ವಗಳನ್ನ ಮತ್ತೆ ನಾವು ಸರಿದಾರಿಗೆ ತಂದು ಅದನ್ನ ದೇಶಕ್ಕೆ ಅಳವಡಿಸಬೇಕಾಗಿದೆ ಎನ್ನುವಂಥ ಒಂದು ಅರ್ಥ, ಒಂದು ಸೂಚನೆ ಆ ಒಂದು ಕಲಾವಿದನ ಆ ಒಂದು ಕೈ ಚಳಕದಲ್ಲಿ ನನಗೆ ಕಂಡು ಬಂತು ಅನ್ನುವಂಥದ್ದು. ಸ್ನೇಹಿತರೆ, ಇವತ್ತು ನಮಗೆ ಬೇಕಾಗಿರ್ತಕ್ಕಂಥದ್ದು ಏನು ಅನ್ನುವಂಥದ್ದು. ಇವತ್ತು ದ್ವೇಷದ ಕತ್ತಿಯ ಅಂಚಿನಲ್ಲಿ ನಾವೆಲ್ಲ ನಲುಗೋಗ್ತಾ ಇದ್ದೇವೆ. ಎಲ್ಲಿ ಪ್ರೀತಿ ಇರಬೇಕಾಗಿತ್ತೋ, ಎಲ್ಲಿ ವಿಶ್ವಾಸ ಇರಬೇಕಾಗಿತ್ತೋ, ಎಲ್ಲಿ ನಂಬಿಕೆ ಇರಬೇಕಾಗಿತ್ತೋ, ಎಲ್ಲಿ ಸರ್ವಜನಾಂಗದ ಶಾಂತಿಯ ತೋಟ ಅಂತ ಹೇಳಿ ಕುವೆಂಪು ಹೇಳಬೇಕಾಗಿತ್ತು, ಕೇಳಿದ್ದಾರೋ ಅದು ಹೊರಟೋಗಿ ಇವತ್ತು ಎಲ್ಲ ಮತ್ತೆ ವಿಭಜಿಸ್ಕೊಳ್ತಾ ಇದ್ದೇವೆ. ಯಾವುದನ್ನೂ ನಾವು ಮೇಲ್ಸ್ತರದಲ್ಲಿ ಇಟ್ಕೊಂಡಿದ್ದೀವಿ. ನಾವು ಬಸವಣ್ಣನನ್ನು ಮೇಲ್ಸ್ತರದಲ್ಲಿ ಇಟ್ಕೊಂಡಿದ್ದೀವಿ, ಅಂಬೇಡ್ಕರ್ನನ್ನು ಮೇಲ್ಸ್ತರದಲ್ಲಿ ಇಟ್ಕೊಂಡಿದ್ದೀವಿ. ಎಲ್ಲಿ ಓದಿದ್ದೀವಿ ನಾವು? ಎಲ್ಲಿ ನಮ್ಮ ಮಕ್ಕಳಿಗೆ ಹೇಳ್ಕೊಟ್ಟಿದ್ದೀವಿ ನಾವು? ನಮ್ಮ ಶಾಲೆಗಳಲ್ಲಿ ಎಲ್ಲಿ ಹೇಳ್ಕೊಟ್ಟಿದ್ದೀವಿ? ಬುದ್ಧ ಪ್ರೀತಿ ಅನ್ನೋ ಒಂದು ಮಾತಿದೆ. ಬುದ್ಧ ಪ್ರೀತಿ ಅನ್ನುವಂಥ ಒಂದು ಮಾತು ನಮ್ಮ ಸಂವಿಧಾನದ ಅಡಕವಾಗಿರ್ತಕ್ಕಂಥದ್ದು. ಬುದ್ಧ ಪ್ರೀತಿ ಅಂತಂದ್ರೆ ಬುದ್ಧ ನಿಮಗೆಲ್ಲ ಗೊತ್ತಿರ್ತಕ್ಕಂಥದ್ದು, ಜಗತ್ತಿನ ದೊಡ್ಡ ವಿಚಾರವಂತ. ಮೊತ್ತ ಮೊದಲಿಗೆ ನಾಸ್ತಿಕವಾದ ಅಂತಂದ್ರೆ ದೇವರು ಇದ್ದಾನೆ ಎನ್ನುವಂಥ, ಇದ್ದಾನೋ ಇಲ್ವೋ ಗೊತ್ತಿಲ್ಲ ನನಗೆ, ಆದ್ರೆ ಪ್ರೀತಿ ಅನ್ನೋದಿದೆ ಅನ್ನೋ ಮಾತನ್ನು ಹೇಳುವಂಥವ್ನು. ಅಂಥವನು ಸಾವಿರಾರು ಜನರನ್ನ ಕಟ್ಕೊಂಡು ಹೋಗ್ತಾ ಇರ್ತಾನೆ.
ಸಂಘಟನೆಯ ಮೂಲಕ ಹೋಗ್ತಾ ಇರ್ತಾನೆ. ಅವನೇನ್ ಹೇಳ್ತಾನೆ, ನಾನೊಬ್ಬ ದೊಡ್ಡವನು ಅಂತ ಹೇಳೋದಿಲ್ಲ, ಅವನು ಪ್ರಶ್ನೆ ಮಾಡಿ ಅನ್ನುವ ಮಾತನ್ನು ಹೇಳ್ತಾನೆ. ಅದಕ್ಕಿಂತ ಮುಂಚೆ ಸಾಕ್ರೆಟಿಸ್ ಹೇಳ್ತಾನೆ, ಪ್ರಶ್ನೆ ಮಾಡುವಂಥ ಮನಸ್ಥಿತಿಯನ್ನು ಬೆಳೆಸ್ಕೊಳ್ಳಿ, ಪ್ರಶ್ನೆ ಮಾಡುವಂಥ ಮನಸ್ಥಿತಿಯನ್ನು ಬೆಳೆಸ್ಕೊಂಡ್ರೆ ಎಲ್ಲವೂ ಸರಿ ಹೋಗ್ತದೆ ಅಂತ. ಈಗ ನನಗನ್ನಿಸ್ತಾ ಇದೆ, ತನ್ವೀರ್ ಸೇಠ್ ಅವರು ಬೇಜಾರು ಮಾಡ್ಕೋಬಾರ್ದು, ನಮ್ಮ ಜನ ನಮ್ಮ ರಾಜಕಾರಣಿಗಳನ್ನು ಅವ್ರಿಗೆ ಪಕ್ಷದ ಬಿಟ್ಬಿಡಿ, ಕಾಂಗ್ರೆಸ್ಸನ್ನು ಬಿಟ್ಬಿಡಿ ಅಥವಾ BJPಯನ್ನು ಬಿಟ್ಬಿಡಿ, ಯಾವುದೇ ಪಕ್ಷರಹಿತವಾಗಿರ್ತಕ್ಕಂಥ ಸ್ಥಿತಿಯಲ್ಲಿರ್ತಕ್ಕಂಥ ಒಬ್ಬ ವ್ಯಕ್ತಿ ನಮ್ಮ ಹೋಗ್ತಾ ಇರ್ತಕ್ಕಂಥ ಆಡಳಿತವನ್ನು ನಡೆಸ್ತಾ ಇರ್ತಕ್ಕಂಥ ಯಾವುದೇ ಪಕ್ಷ ಆಗಿರಲಿ, ಅದು ಕಾಂಗ್ರೆಸ್ ಆಗಿರಲಿ, ಜನತಾ ಪಕ್ಷ ಆಗಿರಲಿ, ಭಾರತೀಯ ಜನತಾ ಪಕ್ಷ ಆಗಿರಲಿ, ಪ್ರಶ್ನೆ ಮಾಡುವಂಥ ಮನಸ್ಥಿತಿಯನ್ನು ಪಡ್ಕೊಂಡಿದ್ರೆ ಇದು ಸರಿನೇ, ನೀವು ಮಾಡ್ತಾ ಇರ್ತಕ್ಕಂಥ ಸರಿನೇ ಅಂತನ್ನುವುದನ್ನು ಪ್ರಶ್ನೆ ಮಾಡ್ತಕ್ಕಂಥ ಮನಸ್ಥಿತಿಯನ್ನು ಬೆಳೆಸ್ಕೊಂಡಿದ್ರೆ ಇವತ್ತು ನಮ್ಮ ಈ ಸ್ಥಿತಿ ಬರ್ತಾ ಇರಲಿಲ್ಲ. ಸಂವಿಧಾನದ ಅಡಿಯಲ್ಲಿ ಇರೋದ್ರಿಂದನೇ ನಾವಿನ್ನೂ ಬದುಕಿದ್ದೀವಿ. ಅದರದೇ ಬ್ಯೂಟಿ ಆಫ್ the constitution. ಒಬ್ಬ ಸಾಮಾನ್ಯ ಮನುಷ್ಯನು ಇವತ್ತು ಪ್ರಶ್ನೆ ಮಾಡುವಂಥ ತನ್ನ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನ, ವಾಕ್ ಸ್ವಾತಂತ್ರ್ಯವನ್ನ ಪ್ರಶ್ನೆ ಮಾಡ್ತಕ್ಕಂಥ ಅವಕಾಶವನ್ನ ನಮಗೆ ಕಾನ್ಸ್ಟಿಟ್ಯೂಷನ್ ಕಲ್ಪಿಸಿಕೊಟ್ಟಿದೆ ಅನ್ನುವಂಥದ್ದು. ಇವತ್ತು ಕಾನ್ಸ್ಟಿಟ್ಯೂಷನ್ನಿಂದಾಗಿ ಒಬ್ಬ ಬುಡಕಟ್ಟಿನ ಮಹಿಳೆ ನಮ್ಮ ಪ್ರೆಸಿಡೆಂಟ್ ಆಗ್ಲಿಕ್ಕೆ ಸಾಧ್ಯ ಆಯಿತು, ಒಬ್ಬ ಮುಸ್ಲಿಂ ಈ ರಾಷ್ಟ್ರದ ಪ್ರೆಸಿಡೆಂಟ್ ಆಗ್ಲಿಕ್ಕೆ ಸಾಧ್ಯ ಆಯಿತು. ಇವತ್ತು ಎಂಥ ಸ್ಥಿತಿಯಲ್ಲಿದ್ದೇವೆ ಅಂತಂದ್ರೆ, BJPಯ ಒಬ್ಬ ಶಾಸಕ, ಸಂವಿಧಾನವನ್ನು ಒಪ್ಕೊಂಡಿರ್ತಕ್ಕಂಥ ಶಾಸಕ, ನಿಮ್ಮ ಮುಸ್ಲಿಮರ ಓಟುಗಳು ಬೇಡ ಅಂತ ಹೇಳಿ ಬಹಿರಂಗವಾಗಿ ಹೇಳುವಂಥ ಸ್ಥಿತಿಯನ್ನು ನಾವು ಒಪ್ಕೊಂಡಿದ್ದೀವಲ್ಲ, ಇದಕ್ಕಿಂತ ನಾಚಿಕೆಗೇಡಿನ ಸಂಗತಿ ಯಾವುದೂ ಇಲ್ಲ ಅಂತ. ಇದಕ್ಕಿಂತ ನಾಚಿಕೆಗೇಡಿನ ಸಂಗತಿ ಯಾವುದೂ ಇಲ್ಲ ಅಂತ. ಒಂದು ಜನಾಂಗವನ್ನು ತಿರಸ್ಕರಿಸುವ, ಒಬ್ಬ ಯಾವುದೋ ಒಬ್ಬ ವ್ಯಕ್ತಿ ಮಾಡಿದ ತಪ್ಪಿಗೆ ಇಡೀ ಒಂದು ಜನಾಂಗವನ್ನು ತಿರಸ್ಕರಿಸ್ತಕ್ಕಂಥ ಒಂದು ಮನಸ್ಥಿತಿಯನ್ನು ಬೆಳೆಸ್ಕೊಂಡಿದ್ದೀವಲ್ಲ, ಇದು ರಾಕ್ಷಸಿ ಪ್ರವೃತ್ತಿ ಅಲ್ವೇ?